ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲದ ರೋಟರಿ ಕ್ಲಬ್ದಲ್ಲಿ ಜರುಗಿದ ರೋಟರಿ ಹಾಗೂ ಇನ್ನರ್ ವೀಲ್ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಗಣ್ಯರು ಉದ್ಘಾಟಿಸಿದರು. ರೋಟರಿ ಕ್ಲಬ್ ಸಂಸ್ಥೆಯ ನಿಯಮ ಆದೇಶದ ಪ್ರಕಾರ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಲು ನನ್ನ ಅವಧಿಯಲ್ಲಿ ಬದ್ಧನಾಗಿದ್ದೇನೆ. ಬರುವ ದಿನಗಳಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಸೇರಿದಂತೆ ಮಹಿಳಾ ಸಬಲೀಕರಣ, ಕೌಶಲ ಅಭಿವೃದ್ಧಿಗೆ ಸಂಬಂಧಪಟ್ಟ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಸಮಾಜಕ್ಕೆ ಸಹಕಾರಿಯಾಗಲು ಪ್ರಯತ್ನಿಸುತ್ತೇವೆ. ವಿವಿಧ ಉಪಕಾರಿ ಕೆಲಸಗಳಿಂದ ತಾಲೂಕಿನಲ್ಲಿ ಸಂಸ್ಥೆಯನ್ನ ಮಾದರಿಯಾಗಿಸುವೆವು ಎಂದು ಡಾಕ್ಟರ್ ಮಹಾಂತೇಶ್ ಕಳಿಬಡ್ಡಿ, ನೂತನ ಅಧ್ಯಕ್ಷರು, ರೋಟರಿ ಕ್ಲಬ್ ಬೈಲಹೊಂಗಲ ಇವರು ನುಡಿದಿದ್ದು, ಇನ್ನು ಸಾಮಾಜಿಕವಾಗಿ ಜನರ ಸೇವೆ ಮಾಡಲು ರೋಟರಿ ಸಂಸ್ಥೆಯು ಉತ್ತಮ ವೇದಿಕೆಯಾಗಿದ್ದು, ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ನೀಡಲು ಪದಾಧಿಕಾರಿಗಳು ಸದಾ ಅರುಣ್ ಭಂಡಾರಿ ಹೇಳಿದರು. ಪಟ್ಟಣದ ಹೊಸೂರು ರಸ್ತೆಯಲ್ಲಿರುವ ರೋಟರಿ ಭವನದಲ್ಲಿ ಸೋಮವಾರ ಜರುಗಿದ ರೋಟರಿ ಕ್ಲಬ್ ಹಾಗೂ ಇನ್ನರ್ ವೀಲ್ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದು, ಸ್ವಾಸ್ಥ್ಯ ಸಮಾಜ ನಿರ್ಮಾಣದ ಜೊತೆಗೆ ಸಹಾಯಕ ಜನರಿಗೆ ರೋಟರಿ ಸಂಸ್ಥೆಯು ಸದಾ ಬೆನ್ನೆಲುಬಾಗಿ ನಿಂತಿದೆ. ದೇಶದಲ್ಲಷ್ಟೇ ಅಲ್ಲದೆ ವಿದೇಶದಲ್ಲಿಯೂ ಸಹ ತನ್ನ ಸೇವಾ ಕಾರ್ಯಗಳಿಂದ ಜನಪ್ರಿಯಗೊಂಡಿದೆ ಎಂದರು. ಪದಗ್ರಹಣ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ರೋಟರಿ ಗವರ್ನರ್ ಶಾಲಿನಿ ಚೌಗ್ಲೆ ಮಾತನಾಡಿ, ರೋಟರಿ ಇನ್ನರ್ವೀಲ್ ಸಂಸ್ಥೆಗಳು ಸಮಾಜದಲ್ಲಿ ವಿಧಾಯಕ ಕಾರ್ಯಗಳನ್ನು ಮಾಡುತ್ತಿದ್ದು, ಜನತೆಯ ಕಷ್ಟಗಳಿಗೆ ಸದಾ ಸ್ಪಂದಿಸುತ್ತಿವೆ. ಇನ್ನರ್ವೀಲ್ ಕ್ಲಬ್ ಸಂಸ್ಥೆಯು ಮಹಿಳೆಯರು ಸಮಾಜದಲ್ಲಿ ಮುಂಚೂಣಿಯಲ್ಲಿ ಬರಲು ಸಹಕಾರಿಯಾಗಿದೆ. ಆದರೆ ಯಾವುದೇ ಹುದ್ದೆ ಕಾರ್ಯವಾಗಲಿ ಅದನ್ನು ಗುರುತಿಸಿ ಗೌರವಿಸಿದಾಗ ಬದುಕಿನಲ್ಲಿ ಯಶಸ್ಸು ಪಡೆಯಲು ಸಾಧ್ಯವೆಂದರು. ಇನ್ನರ್ವೀಲ್ ಸಂಸ್ಥೆಗಳ ನೂತನ ಅಧ್ಯಕ್ಷರಾದ ಡಾಕ್ಟರ್ ಮಹಾಂತೇಶ್ ಕಳಿಬಡ್ಡಿ, ರೋಟರಿ ಕ್ಲಬ್ ಹಾಗೂ ಇನ್ನರ್ವೀಲ್ ಸಂಸ್ಥೆಗಳ ನೂತನ ಅಧ್ಯಕ್ಷರಾದ ಡಾಕ್ಟರ್ ಮಹಾಂತೇಶ್ ಕಳಿಬಡ್ಡಿ, ವಿಜಯ ಕಳಿಬಡ್ಡಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಮುಂದಿನ ವಿಧಾಯಕ ಯೋಜನೆಗಳ ಕುರಿತು ವಿವರಣೆ ನೀಡಿದ್ದು, ಇದೇ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳಿಗೆ ರೋಟರಿಯ ಮಾಜಿ ಅಧ್ಯಕ್ಷ ಮಹಂತೇಶ್ ಜಿಗಜಿನ್ನಿ ಹಾಗೂ ಇನ್ನರ್ವೀಲ್ನ ಮಾಜಿ ಅಧ್ಯಕ್ಷೆ ಸುಮಂಗಲ ಜಿಗಜಿನ್ನಿ ಅವರು ನೂತನ ಅಧ್ಯಕ್ಷರಿಗೆ ಅಧಿಕಾರವನ್ನು ಹಸ್ತಾಂತರಿಸಿದರು. ರೋಟರಿ ಉಪಾಧ್ಯಕ್ಷ ಅನಿಲ್ ಚಡಚಾಳ, ಕಾರ್ಯದರ್ಶಿ ಆನಂದ ವಾಲಿ, ಜಂಟಿ ಕಾರ್ಯದರ್ಶಿ ಐಎನ್ ಗೌಡ ಪಾಟೀಲ್, ಮಹೇಶ್ ಬೆಲ್ಲದ, ವಿಜಯಕುಮಾರ್ ಪಾಟೀಲ್, ಅರ್ಜುನ್ ಕಲ್ಕುಟ್ಕರ್, ಗೌತಮ್ ಇಂಚಲ್, ಡಾಕ್ಟರ್ ಸಾಗರ್ ಕುಲಕರ್ಣಿ, ಶಿವಶಂಕರ್ ತಟ್ವಾಟಿ, ಯುವ ಮುಖಂಡ ಬಸವರಾಜ್ ಕೌಜಲಗಿ, ಡಾಕ್ಟರ್ ಚಂದ್ರಶೇಖರ್ ಗಣಾಚಾರಿ, ಡಾಕ್ಟರ್ ಮಹಾಂತೇಶ್ ಗದಗ್, ಡಾಕ್ಟರ್ ನಾಗರಾಜ್ ಹಲಸಗಿ, ಪ್ರಮೋದ್ ಕುಮಾರ್ ವಾಕುಂದಮಠ, ನಾಗೇಶ್ ಮರ್ಕುಂಬಿ, ಇನ್ನರ್ವೀಲ್ನ ಕಾರ್ಯದರ್ಶಿ ಡಾಕ್ಟರ್ ಗೀತಾ ಪುರಾಣಿಕ್ ಮಠ, ಖಜಾಂಚಿ ಸವಿತಾ ಉಡುಪಿ, ವಿಶಾಲಾಕ್ಷಿ ತಟವಾಟಿ, ಶೋಭಾ ಕುಲಕರ್ಣಿ, ಉಷಾ ಬೆಲ್ಲ, ದೀಪಾ ಹಲಸ್ಗಿ, ಭಾರತಿ ತಟವಾಟಿ, ನೇಹಾ ಗಾಣೇಕರ್, ಪ್ರೀತಿ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ರೋಟರಿ ಹಾಗೂ ಇನ್ನರ್ವೀಲ್ನ ಮಾಜಿ ಹಾಗೂ ನೂತನ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.